ಗಣೇಶನ ವಿಸರ್ಜನೆ ಮಾಡೋದಕ್ಕೆ ಕೆರೆ ಹತ್ರ ತಗೊಂಡೋಗಿದ್ದಾರೆ. ಮಿತು, ಮಾನಸ, ನಮ್ಮ ಮನೆಯವ್ರು ಮೂರು ಜನ ಹೋಗಿದ್ರು. ಅಲ್ಲಿಗೂ ಅಷ್ಟೇ ಪೂಜೆ ಸಾಮಾನು ಕೊಟ್ಟು ಕಳಿಸಿದೆ. ಕಡ್ಡಿ, ಕರ್ಪೂರ, ಬಾಳೆಹಣ್ಣು, ಹೂವು ಮತ್ತು ನೈವೇದ್ಯಕ್ಕೆ ಕಡಲೆ ಉಸ್ಲಿ ಇದನ್ನೆಲ್ಲ ಕೊಟ್ಟು ಕಳಿಸಿದ್ದೆ. ಅಲ್ಲೊಂದು ಸತಿ ಬಿಡೋದಕ್ಕೆ ಮುಂಚೆ ಅಲ್ಲೊಂದು ಸತಿ ಪೂಜೆ ಮಾಡಿಬಿಟ್ಟು ಆಮೇಲೆ ನೀರಿಗೆ ಬಿಡೋ ಅಂಥದ್ದು.
ಎಲ್ಲ ತಪ್ಪಿದ್ರು ನೀನೇ ಕಾಪಾಡಪ್ಪ.
ಬೇಡ ಮಾಡು.
ತಗೋ ಮಾಡು ಮನ, ನೀರು ಬಿಡ್ತೀನಿ ತಗೋ, ಫಸ್ಟ್ ತಗೋ.
ಅದೊಂದು ಕರ್ಪೂರ ಹಚ್ಬೇಕಿತ್ತು, ತಗೊಂಡೋಗಿ ಅಲ್ಲೇ.
ಗಣಪತಿಕ್ಕೆ
ಏಯ್ ತಾಮರ ಬರ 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 ಕರ್ಪೂರ
ಏ ಹಂಗೆ ಇಕ್ಕು, ಗಣಪತಿ ಚುಚ್ಬಿಡು ಅಲ್ಲಿಗೇನೆ.
ಕೊಡಲಿ ತಾಮರ ತಾಮರ.
ಜಯ ಗಣಪತಿಕ್ಕೆ.
ಹೂವ ಹಂಗೆ ತೋರ್ಸು. ಹಾ
ಒಂದು
ಆಂಜನೇಯ ಸ್ವಾಮಿ
ರಾಘವೇಂದ್ರ.
ಜಯ ಗಣಪತಿಕ್ಕೆ.
ಮತ್ತು ಬಾಗ್ಣ ಗೌರಮ್ಮ, ಫಸ್ಟು ಗೌರಮ್ಮನ ಬಿಟ್ಟರು, ಆಮೇಲೆ ಗಣೇಶನ ಬಿಟ್ಟರು. ಅದ್ರ ಜೊತೆ ಬಾಗ್ಣನ ಸೇರಿಸಿ ಬಿಟ್ಟರು. ಮತ್ತು ಗಣೇಶನ ಜೊತೆ ಬಿಡೋದಕ್ಕೆ ತಿಂಡಿಗಳು ಕೊಟ್ಟು ಕಳಿಸಿದ್ದೆ. ಎರಡು ಕರ್ಜಿಕಾಯಿ ಮತ್ತು ಒಂದು
ಬಿಡು ಕ್ಲೀನ್ ಮಾಡ.
ಅದೆಲ್ಲ ಹಾಕ್ಬೇಕು.
ಮೋತಿಚೂರು ಲಡ್ಡು ಉಂಡೆ ಇದನ್ನೆಲ್ಲ ಕೊಟ್ಟು ಕಳಿಸಿದ್ದೆ.
ಅವಲ ಹಾಕ್ಬೇಕಂತೆ.
ಗಣೇಶನ ಜೊತೆನೇ ಬಿಟ್ಬಿಡ್ರಿ ಅಂತ ಅಂದ್ಬಿಟ್ಟು ಕೊಟ್ಟು ಕಳಿಸಿದ್ದೆ.
ಜೈ ಗಣಪತಿಕ್ಕೆ.
ಮತ್ತು ಇದು ನೆಕ್ಸ್ಟ್ ಡೇ ಗುರುವಾರ ಬ್ಲಾಗ್ ಇದು. ನಾನು ದೇವಸ್ಥಾನಕ್ಕೆ ಹೋಗ್ಬೇಕಾಯ್ತು, ಬಟ್ಟೆ ಎಲ್ಲ ಒಗ್ದಾಕಿದ್ದು ಬಂದಿದ್ದಾಯಿತು. ದೇವಸ್ಥಾನಕ್ಕೆ ಹೋಗೋಣ ಅಂತ ಸ್ನಾನ ಮಾಡ್ಕೊಂಬಂದು ಈಗ ಪೂಜೆ ಮಾಡಿ ದೇವಸ್ಥಾನಕ್ಕೆ ಹೊರಡಬೇಕು. ಬೆಳಗ್ಗೆ ಕಾಫಿ ಮಾಡಿಲ್ಲ, ಅದಕ್ಕೆ ಇವಾಗ ಮಾಡ್ತಾಯಿದ್ದೀನಿ.
ಹಾಂ
ಕಾಫಿ ಕುಡಿದ್ಬಿಟ್ಟು ಕಾಫಿ ಕುಡಿದ್ಬಿಟ್ಟು ಹೊರಡ್ತೀವಿ.
ಹಾಂ
ಟೈಮ್ ಬಂದು ಈಗ ಹತ್ತು ಗಂಟೆ ಆಯಿತು, ಹೊರಡ್ತೀವಿ.
ಸರಿ ಆಯ್ತು, ನೋಡ್ಕೊಂಡು ಹೋಗೋಣಪ್ಪ.
ನಾನು ಬಟ್ಟೆ ಒಗ್ದಾಕಿ ಸ್ನಾನ ಮಾಡ್ಕೊಂಬಂದು ಪೂಜೆ ಮಾಡೋಷ್ಟಕ್ಕೆ ಇಷ್ಟೊತ್ತಾಯ್ತು, ಹತ್ತು ಗಂಟೆ ಆಯಿತು. ಈಗ ಹೊರಡ್ತೀನಿ. ಒಂದು ಸ್ವಲ್ಪ ಕಾಫಿ ಕುಡಿತೀನಿ, ಸುಸ್ತಾಯ್ತೈತೆ. ಒಂದು ಗ್ಲಾಸ್ ನೀರು ಕುಡ್ದಿದ್ದು ಬೆಳಗ್ಗೆ ಅಷ್ಟೇ. ಈಗ ಹೊರಡ್ತೀನಿ ಇವಾಗ ದೇವಸ್ಥಾನಕ್ಕೆ ಹೋಗೋಣ ಅಂತ. ಇವತ್ತು ಗುರುವಾರ ಅಲ್ವಾ, ರಾಘವೇಂದ್ರ ಸ್ವಾಮಿ ದೇವಸ್ಥಾನಕ್ಕೆ ಹೋಗಿ ಬರೋಣ ಅಂತ ಹೊರಟಿದ್ವಿ ನಾನು ನಮ್ಮ ಮನೆಯವ್ರಿಬ್ರು.
ಚಿತ್ರಾನ್ನ ತಗೊಂಡೋಗಿಲ್ವಾ? ಮತ್ತೆ ತಾ ಚಿತ್ರಾನ್ನ ಕಲ್ಸ್ಕೊಂಡು ನನ್ರಲ್ಲಿ ಬದನೆಕಾಯಿ ಬಿಟ್ಟರೆ
ಏನಂತ ಅವಳಿಗೆ ಏನಂತೆ ಕ್ಲಾಸಲ್ಲಿ?
ಬಟ್ಟೆ ತಗೊಂಡೋಗ್ದಲೆ ಹೋಗೋಣನೆ.
ಹಾಂ ಹ್ಞೂ ತೊಗೊಂಡೋಗಿಲ್ಲ, ಬೇಡ ಅಂತ ಹೋದ್ಲು.
ಹ್ಞೂ, ಹಸ್ಕೊಂಬ.
ಮಾಡಿದ್ದೆ ತಾನೇ ನಾನು, ಚಿತ್ರಾನ್ನ ಮಾಡಿದ್ದೆ, ತಗೊಂಡೋಗ್ಬೇಕಾಯ್ತು.
ಮತ್ತೆ ಎಲ್ಲ ಗೋಬಿ ಮಂಚೂರಿ ಎಲ್ಲ ಇರ್ಲಿಲ್ವಾ? ಇದು ಕಜ್ಜಿಕಾಯಿ ಎಲ್ಲ.
ಹಾಂ, ತಿಂಡಿಗಳಿರ್ಲಿಲ್ವ? ತಿಂಡಿ ತೊಗೊಂಡೋಗ್ಬೇಕಾಗಿತ್ತು. ಹಣ್ಣುಗಳಿರ್ಲಿಲ್ವ? ತೊಗೊಂಡೋಗ್ಬೇಕಾಗಿತ್ತು.
ಹಾಂ, ತಿಂದರೆ ಒಂದು.
ಅವಳು ಬೆದ್ದಿ ಬೆಳಗ್ಗೆ ಎದ್ದಿದ್ದೆ ಏಳು ಏಳು ಕಾಲ್ಗೆ ಎದ್ದವಳೆ. ಏಳು ಕಾಲ್ಗೆ ಎದ್ದು ಅವಳು ರೆಡಿಯಾಗಿ ಹೋಗೋಕ್ಕೆ ಅಷ್ಟೊತ್ತಾಗೈತೆ. ಮಾಡಿ ಇಟ್ಟಿದ್ದೀನಿ ನಾಷ್ಟನ, ತಗೊಂಡೋಗಿಲ್ಲ. ನಾನೇನು ಮಾಡಲಿ?
ಮಾನಸ ಬೆಳಿಗ್ಗೆ ನಾಷ್ಟ ತೊಗೊಂಡೋಗಿಲ್ಲ. ಬೆಳಗ್ಗೆ ಚಿತ್ರಾನ್ನ ಮಾಡಿದ್ದೆ ನಾನು, ನಮ್ಮ ಮನೆಯವ್ರು ಏನೇನು ಉಪವಾಸ ಅಲ್ವಾ, ಅವರಿಬ್ರಿಗೆ ಅಂದ್ಬಿಟ್ಟು ಚಿತ್ರಾನ್ನ ಮಾಡಿದ್ದೆ. ತೊಗೊಂಡೋಗಿಲ್ಲ ಅವಳು. ಅವ್ರ ಅಪ್ಪಂಗೆ ಫೋನ್ ಮಾಡಿ ಹೇಳ್ತಾವಳೆ, ನಾನು ನಾಷ್ಟ ಮಾಡಿಲ್ಲ ಕಣಪ್ಪ, ತೊಗೊಂಡು ಬಂದಿಲ್ಲ ಅಂತ ಹೇಳ್ತಿದ್ಲು. ಅದಕ್ಕೆ ನಾನು ಹೇಳ್ತಿದ್ದೆ, ನಾನು ಮಾಡಿರಲಿಲ್ವ, ನಾನು ತೊಗೊಂಡೋಗಿಲ್ಲ ಅಂತ ಹೇಳ್ತಿದ್ದೆ. ಅವರಪ್ಪ ಬೈತಿದ್ರು, ಮನೇಲೇನು ಇರಲಿಲ್ವ ತಗೊಂಡೋಗೋಕ್ಕೆ, ಹಸ್ಕೊಂಡೋಗು ಅಂತ ಹೇಳಿದ್ರ ನಿನಗೆ, ಲೇಟಾಗಿ ಎದ್ದಿದ್ಯಾ ಅಂತ ಬೈತಿದ್ರು ಅವರಪ್ಪ ಮಾನಸಂಗೆ. ದೇವಸ್ಥಾನದ ಹತ್ರ ಬಂದ್ವಿ ನಾವು. ಹೋದ ವಾರ ಅಲ್ಲ, ಆಚೆ ವಾರ ಬಂದಿದ್ದು ದೇವಸ್ಥಾನಕ್ಕೆ. ಒಂದು ವಾರ ಗ್ಯಾಪ್ ಕೊಟ್ಟಿದ್ದಷ್ಟೇ. ತುಂಬಾ ಚೇಂಜ್ ಆಗಿದೆ ಇಲ್ಲಿ. ಗಾಡಿ ನಿಲ್ಲಿಸೋ ಪಾರ್ಕಿಂಗ್ ಆಗಿರ್ಬೋದು, ಮತ್ತು ಅನ್ನದಾನ ಮಾ ಕೊಡ್ತಾರೆ ನೋಡಿ. ಅಲ್ಲಿ ಕ್ಯೂ ಸಿಸ್ಟಮ್ ಇರಲಿಲ್ಲ ಮುಂಚೆ, ಡೈರೆಕ್ಟಾಗಿ ಆಗಾಗ್ಗೆ ಹೋಗ್ಬಿಡ್ತಿದ್ರು. ಇವಾಗ ಅಲ್ಲೂ ಸ್ವಲ್ಪ ಸಿಸ್ಟಮ್, ಕ್ಯೂ ಸಿಸ್ಟಮ್ ಅಂದರೆ ಫುಲ್ಲು ಎಲ್ಲ ಗ್ರಿಲ್ ಮಾಡಿಬಿಟ್ಟಿದ್ದಾರೆ. ಈ ದರ್ಶನಕ್ಕೆಲ್ಲ ಸುತ್ಕೊಂಡು ಸುತ್ಕೊಂಡು ಹೋಗ್ತೀವಲ್ಲ, ಆ ಥರ ಮಾಡಿದ್ದಾರೆ. ನನಗೆ ಒಂದು ವಾರಕ್ಕೆ ಇಷ್ಟೊಂದೆಲ್ಲ ಚೇಂಜ್ ಅನ್ನಿಸ್ತು ನನಗೆ. ಬಂದ್ವಿ, ಜನ ನೋಡ್ಬೋದು ಎಷ್ಟೊಂದು ಜನ ಇದ್ದರು ಅಂತಂದರೆ ಸಿಕ್ಕಾಪಟ್ಟೆ ಜನ. ತೋರಿಸ್ತೀನಿ ನೋಡಿ, ಗಾಡಿಗಳ ಎಲ್ಲಿಂದ ಎಲ್ಲಿ ತನಕನೂ ನಿಂತಿದ್ದಾವೆ. ಗಾಡಿ ಪಾರ್ಕ್ ಮಾಡೋಕ್ಕೆ ಜಾಗನೇ ಇಲ್ಲ. ಇದು ಮಿನಿ ಮಂತ್ರಾಲಯ ಅಂತ ಹೇಳ್ತಾರೆ ಇದಕ್ಕೆ. ಕಾಮಧೇನು ಕ್ಷೇತ್ರಕ್ಕೆ ಮಿನಿ ಮಂತ್ರಾಲಯ ಅಂತಲೇ ಹೇಳ್ತಾರೆ. ಅಷ್ಟು ಚೆನ್ನಾಗಿದೆ ಇಲ್ಲಿ. ಮತ್ತು ಇಲ್ಲಿ ನೋಡಿ, ಲೆಫ್ಟ್ ಸೈಡ್ ತೋರಿಸ್ತೀನಿ. ಇಲ್ಲಿ ಫಸ್ಟು ಈ ಥರ ಎಲ್ಲ ಗ್ರಿಲ್ಲೆಲ್ಲ ಹಾಕಿರಲಿಲ್ಲ. ಇದು ಪ್ರಸಾದಕ್ಕೆ ಹೋಗ್ತಾ ಇರೋಂಥ ಜನಗಳಲ್ಲಿ ಆ ಫಸ್ಟು ಗ್ರಿಲ್ಲೆಲ್ಲ ಹಾಕಿರಲಿಲ್ಲ ಅಲ್ಲಿ. ಇವಾಗ ಅದು ಗ್ರಿಲ್ ಮಾಡಿದ್ದಾರೆ. ಒಂದು ವಾರಕ್ಕೆ ತುಂಬಾ ಚೇಂಜ್ ಮಾಡಿದ್ದಾರೆ. ಮತ್ತು ಇಲ್ಲೊಂದು ಮಂಟಪ ಬೇರೆ ಕಟ್ತಿದ್ದಾರೆ, ಅದೇನಕ್ಕೆ ಅಂತ ಗೊತ್ತಿಲ್ಲ. ನೋಡಿ ಗಾಡಿ ತೋರಿಸ್ತೀನಿ, ಎಲ್ಲಿಂದ ಎಲ್ಲಿ ಗಂಟ ನೋಡಿದ್ರು ಫುಲ್ಲು ಗಾಡಿ. ಈ ಗಾಡಿ ಪಾರ್ಕಿಂಗ್ ಫಸ್ಟು ಇರಲಿಲ್ಲ. ಫಸ್ಟು ಎಲ್ಲಂದ್ರಲ್ಲಿ ನಿಲ್ಲಿಸ್ತಿರೋ ನೋಡಿ, ಈ ಥರ ಗಾಡಿಗೆ ಪಾರ್ಕಿಂಗ್ ಚೆನ್ನಾಗಿ ಮಾಡಿದ್ದಾರೆ. ಮತ್ತು ನಾವು ಇಲ್ಲಿ ಮುಗಿಸ್ಕೊಂಡು ಸಾಯಿಬಾಬಾ ದೇವಸ್ಥಾನಕ್ಕೆ ಬಂದ್ವಿ. ದೇವಸ್ಥಾನದಿಂದ ಮನೆಗೆ ಬರೋಷ್ಟೊತ್ತಿಗೆ ನಮಗೋಸ್ಕರ ಒಂದಿಬ್ಬರು ಮೂರು ಜನ ಕಾಯ್ಕೊಂಡು ನಿಂತಿದ್ರು. ಅದು ನೋಡದ ಅಂತ ಎಷ್ಟು ಜನ ಫ್ರೆಂಡ್. ಅದೇನು ಮೇಲಿಂದ ಬರ್ತಿದ್ದಲ್ಲ, ಎಲ್ಲೋಗಿದ್ದೆ ನೀನು? ಹ್ಞೂ, ಮೇಲಿದ್ದಲ್ಲ ಎಲ್ಲೋ ಹೋಗಿದ್ದೆ? ಮೇಲ್ಕೆಂತಕ್ಕೆ ಹೋಗಿದ್ದೆ ನೀನು? ಮೇಲ್ಕೆಂತಕ್ಕೆ ಹೋಗಿದ್ದೆ? ಅಲ್ಲೇ ಇದ್ರು ನಿನಗೆ ಫ್ರೆಂಡ್ಗಳು. ಹ್ಞೂ, ಬೆಲ್ಟಲ್ಲ.
ಮತ್ತು ಬೆಳಗ್ಗೆ ಬಟ್ಟೆ ಒಗ್ದಾಕೊಂಡಿದ್ನಲ್ಲ, ಒಣಗಿದ್ವು, ಅದು ಎತ್ಕೊಂಬಂದೆ. ಮಳೆ ಬರಂಗಾಗಿತ್ತು ಇವತ್ತು. ಮಧ್ಯಾಹ್ನ ತನಕ ಎಷ್ಟು ಬಿಸಿಲು ಹೊಡೀತೋ, ಮಧ್ಯಾಹ್ನ ಮೇಲೆ ಅಷ್ಟು ಜೋರಾಗಿ ಮಳೆ ಬಂತು. ಮಳೆ ಬಂತು ಅಂದರೆ ಅಷ್ಟಿಷ್ಟು ಮಳೆ ಅಲ್ಲ, ಕರೆಕ್ಟಾಗಿ ಮಕ್ಕಳು ಸ್ಕೂಲಿಂದ ಬರೋ ಟೈಮ್ಗೆ ಬಂತು. ಮಿತು ಆಗೂ ನೆನ್ಕೊಂಡೇ ಬಂದ. ಅವ್ನು ಸೈಕಲಲ್ಲಿ ಬರ್ತಾನಲ್ಲ, ಪ್ಯಾಂಟು ಶರ್ಟ್ ತ ಆ ಟೈರಿಂದು ಕೊಚ್ಚೆ ನೀರು ಅವ್ನ ಶರ್ಟ್ ತಕ್ಕನೂ ಹೊಡೆದಿತ್ತು ಅವನಿಗೆ. ಫುಲ್ಲು ಒದ್ದೆ ಆಗಿಬಿಟ್ಟಿದ್ದ ಅವನು. ಆ ಥರ ಮಕ್ಕಳು ಸ್ಕೂಲಿಂದ ಬರೋ ಟೈಮಿಗೆ ಸರಿಯಾಗಿ ಮಳೆ ಬಂತು. ಇವತ್ತಂತೂ ಎಷ್ಟು ಜೋರಾಗಿ ಮಳೆ ಬಂತು ಅಂದರೆ ಅಷ್ಟು ಮಳೆ ಬಂತು. ನಿಜವಾಗ್ಲೂ ನನಗೆ ಭಯ ಆಗೋದು ಏನಪ್ಪ ಇಷ್ಟು ಅದೇ ಥರ ಮಳೆ ಸುಮಾರು ಒಂದು ಮೂರು ನಾಲ್ಕು ಅವರ್ ಬಂದಿದ್ದರೆ ಫುಲ್ಲು ಎಲ್ಲ ಕೆರೆ ಕಟ್ಟೆಲ್ಲ ತುಂಬೋಗ್ಬಿಟ್ಟಿರೋವೇನೋ, ಅಷ್ಟು ಜೋರಾಗಿ ಮಳೆ ಬಂತು. ಬಟ್ಟೆ ಎಲ್ಲ ಒಣಗಿದ್ವಲ್ಲ, ಎತ್ಕೊಂಡು ಬಂದೆ. ಎತ್ಕೊಂಡು ಬಂದು ಮಡ್ಚಿ ಎತ್ತಿಟ್ಕೊಳ್ಳೋಣ ಅಂತ. ಮತ್ತು ವಾರ್ಡ್ರೂಪ್ ನೋಡಬೇಕು. ನಾನು ವರಮಹಾಲಕ್ಷ್ಮಿ ಹಬ್ಬದ ಟೈಮಲ್ಲಿ ಎಲ್ಲ ಕ್ಲೀನ್ ಮಾಡಿದ್ನಲ್ಲ, ಕ್ಲೀನ್ ಮಾಡೆಲ್ಲ ಜೋಡಿಸಿದ್ದೆ. ಇವಾಗ ವಾರ್ಡ್ರೂಪ್ ತೆಗೆದು ನೋಡಿದ್ರಂತೂ ಮಕ್ಕಳು ಸೆಕ್ಷನ್ಗಳಲ್ಲಿ ಬಟ್ಟೆ ಇಡ್ತೀವಲ್ಲ, ಅವ್ರವ್ರ ಬಟ್ಟೆ ಸೆಕ್ಷನ್ಗಳಲ್ಲಿ ಎಲ್ಲ ಕಿತ್ತು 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 ಕೊಡೋಗ್ಬಿಟ್ಟವ್ರೆ. ನಾವು ಡೈಲಿ ಹಾಕ್ಕೊಳ್ಳೋ ಬಟ್ಟೆಗಳನ್ನೆಲ್ಲ ದಿವಾನ್ದಲ್ಲಿ ಇಡ್ತೀವಿ. ನಮ್ಮ ಮನೆಯವ್ರದ್ದು ಇವನ್ನೆಲ್ಲ ಅಲ್ಲಿ ದಿವಾನ್ದಲ್ಲಿ ಇಡೋದು. ನಮ್ಮ ಬಟ್ಟೆಗಳಷ್ಟೇ ನಾನು ವಾರ್ಡ್ರೂಬಲ್ಲಿ ಇಡೋದು. ನಮ್ಮ ಮನೆಯವ್ರ ಹೊಸ ಬಟ್ಟೆಗಳು ಇದು. ನಮ್ಮ ಮನೆಯವರು ಸೆಕ್ಷನಲ್ಲಂತೂ ಫುಲ್ಲು ಎಲ್ಲ ಕಿತ್ಕೊಡೋಗ್ಬಿಟ್ಟವ್ರೆ. ಅವ್ರ ಕೈಗೆ ಯಾವುದು ಒಂದು ನೋಡ್ತಾರೆ, ಸಿಕ್ಕಲಿಲ್ಲ ಅಂದರೆ ತೆಗ್ದು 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 ಎಲ್ಲ ಹಾಗೆ ತುರುಕ್ಬಿಡ್ತಾರೆ ಅವರು. ಮಿತುದು ಅಷ್ಟೇ, ಮಿತುನು ನೋಡಿ ಎಲ್ಲ ತೆಗ್ದು ತೆಗ್ದು ತುರುಕ್ಬಿಟ್ಟಿದ್ದ. ಅದು ಯಾವ ಶರ್ಟು ಯಾವ ಪ್ಯಾಂಟು ಎಲ್ಲೆಲ್ಲಿ ತುರ್ಕವನೆ ಅನ್ನೋದು ಗೊತ್ತಿಲ್ಲ. ಮತ್ತು ಅವನು ಸ್ಕೂಲಿಗೆ ಲೇಟ್ ಆದಾಗ ನನ್ನ ಕೇಳ್ತಾನೆ, ಆ ಪ್ಯಾಂಟ್ ಎಲ್ಲಮ್ಮ, ಈ ಶರ್ಟ್ ಎಲ್ಲಮ್ಮ, ಅದೆಲ್ಲಮ್ಮ, ಇದೇನೆಲ್ಲಮ್ಮ ಅಂತ ಕೇಳ್ತಾನೆ. ನಾನು ವಾರದಲ್ಲಿ ವಾರದಲ್ಲಿ ಒಂದು ದಿವಸನಾದರೂ ಈ ಥರ ಮಡಚಲೇಬೇಕು ಫುಲ್ಲು. ಈ ಥರ ನೋಡಿ ಮಿತು ಬಟ್ಟೆಗಳಿದೆಲ್ಲ ನೋಡಿ ಯಾವ್ಯಾವ ಥರ ತುರ್ಕವನೆ ಅಂತ.
ತುರುಕ್ಬಿಟ್ಟವನೆ, ಕೈಗೆ ಹೆಂಗೆ ಸಿಕ್ಕುತ್ತೋ ನೋಡಿರಿ, ಎಲ್ಲ ಕಸ ತುರುಕ್ತಂಗೆ ತುರುಕ್ಬಿಟ್ಟವನೆ. ಈಗ ಇದನ್ನೆಲ್ಲ ಮಡ್ಚಿಟ್ರೆ ಅವ್ರಿಗೆ ಯಾವ್ದು ಬೇಕೋ ಅದನ್ನು ಎತ್ಕೋತಾರೆ. ನನಗೆ ವಾರದಲ್ಲಿ ಒಂದು ದಿವಸ ಫುಲ್ಲು ಈ ಥರ ಬಟ್ಟೆ ಮಡ್ಚೋ ಕೆಲಸ ಇದ್ದೇ ಇರುತ್ತೆ. ಬರೀ ಅವ್ರದ್ದು ಮಾತ್ರ ಅಂತಲ್ಲ, ನಂದು ಅಷ್ಟೇ, ನಾನು ಅದೇ ಕೆಲಸನೇ ಮಾಡ್ಕೊಳ್ಳೋದು. ಅಂದರೆ ನಾನು ತೆಗೆದ್ಬಿಟ್ಟು ಅದು ತಗೋ ಹಾಕೊಳ್ಳಿಲ್ಲ ಅಂದರೆ ತುರ್ಕಕ್ಕೆ ಹೋಗಲ್ಲ ನಾನು, ಅದು ನೀಟಾಗಿ ಮಡಚೇ ಇಡೋದು ನಾನು. ಇವರು ಮಡ್ಚಿಡಲ್ಲ, ಇಲ್ಲೋಡಿ ಹೆಂಗೆ ಬೇಕು ಹಂಗೆ ತುರುಕ್ಬಿಡ್ತಾನೆ ಮೀತು. ಹೆಂಗೆ ಇಕ್ಕೊಂಡಿರ್ತೀನಿ ಅದನ್ನು ಹೆಂಗೆ ಬೇಕು ಹಂಗೆ ತುರ್ಕಾಕ್ಬಿಟ್ಟಿರ್ತಾನೆ. ನಾನು ಶರ್ಟ್ ಒಂದು ಕಡೆ, ಪ್ಯಾಂಟ್ ಒಂದು ಕಡೆ, ಮತ್ತು ಅವನ ಬನಿಯನ್ನು ಅದೆಲ್ಲ ಒಂದು ಕಡೆ ಇಡ್ತೀನಿ. ಆದರೆ ಅವನ್ನೆಲ್ಲ ಮಿಕ್ಸ್ ಮಾಡಿಬಿಟ್ಟಿರ್ತಾನೆ ಮಿತು. ಅದು ನಮ್ಮ ಮನೇಲಿ ಎಲ್ಲರೂ ಅಷ್ಟೇ, ನಮ್ಮ ಮನೆಯವರು ಅಷ್ಟೇ, ಮತ್ತು ಮಾನಸನೂ ನೋಡಿರಿ ಇವು ಅವಳಂತೂ ಫುಲ್ಲು ಎಲ್ಲ ಗೊಬ್ಬರ ಮಾಡಾಕ್ಬಿಟ್ಟಿದ್ದು. ಬೆಳಗ್ಗೆ ಕಾಲೇಜ್ಗೆ ಹೋಗೋ ಅರ್ಜೆಂಟಲ್ಲಿ ತೆಗಿತಾಳಲ್ಲ, ಒಂದು ತೆಗಿತಾಳೆ ಸಿಕ್ಕಲ್ಲ, ಅದು ನೋಡ್ತಾಳೆ ಇದು ನೋಡ್ತಾಳೆ, ಅದು ತಗೊಂಡಿದ್ದನ್ನ ಹಾಗೆ ಮಡ್ಚಿಡೋಣ ಅನ್ನಲ್ಲ, ಅದನ್ನ ಹಂಗೆ ತುರುಕ್ಬಿಡ್ತಾಳೆ. ತುರುಕ್ಬಿಟ್ಟು ವಾಟ್ರೂಪ್ ಡೋರ್ ಎಳ್ದು ಬಿಡ್ತಾಳೆ, ನನಗೆ ಕಣ್ಣಿಗೆ ಕಾಣಿಸ್ಬಾರ್ದು ಅಂತ. ನನ್ನ ಪಾಡಿಗೆ ನಾನು ಬೇರೆ ಕೆಲಸದಲ್ಲಿ ಇರ್ತೀನಿ, ನೋಡಲ್ಲ ನಾನು. ಈ ಥರ ಏನಾದರೂ ಬಟ್ಟೆ ಮಡಚಿ ಎತ್ತಿ ಇಡೋಕೆ ಹೋದಾಗ ಇವೆಲ್ಲ ನೋಡಿದಾಗ ನನಗೆ ಈ ಗೊಬ್ಬರ ನೋಡಿಬಿಟ್ರೆ ಒಂಥರ ತಲೆ ಕೆಟ್ಟಂಗೆ ಆಯ್ತೈತೆ. ಏನಪ್ಪ ಯಾರು ಬಂದಾಗ ಈ ವಾರ್ಡ್ರೋಬು ಬಾಗಿಲು ತೆಗೆದ್ಬಿಟ್ರೆ ಯಾರೇನು ಅನ್ಕೋತಾರೆ, ಏನು ಇಷ್ಟೊಂದು ಬಟ್ಟೆ ಈ ಥರ ಎಲ್ಲ ತುರ್ಕವ್ರೆ ಅಂತ ಅನ್ಕೋತಾರೆ ಅನಿಸುತ್ತೆ ನನಗೆ. ಯಾವಾಗಲೂ ಅಷ್ಟೇ ಈ ಥರ ನೀಟಾಗಿ ಮಡ್ಚಿರ್ತೀನಿ. ನಮ್ಮ ಮನೆಯವರಂತೂ ಆ ಮಕ್ಳಿಗಿಂತನೂ ಕಡೆ ನಮ್ಮ ಮನೆಯವರು.
ಪೆಟ್ರೋಲ್ ಐತನಮ್ಮ.
ಅವತ್ತು ಗಣೇಶನ ಹಬ್ಬದ ದಿವಸ ಪಂಚೆ ಉಟ್ಕೊಳ್ಳೋಕೆ ಅಂತ ಪಂಚೆ ಶಲ್ಯ ತಗೊಂಡವ್ರೆ, ಇರೋ ಪರ ಪಂಚೆ ಶಲ್ಯ ಎಲ್ಲ ಕಿತ್ತಾಕ್ಬಿಟ್ಟವ್ರೆ. ಮತ್ತು ಶರ್ಟು ಪ್ಯಾಂಟ್ಗಳು ಇವು ಅವರು ಡೈಲಿ ಇಡೋವಲ್ಲ, ಇವು ಹೊಸ ಶರ್ಟು ಪ್ಯಾಂಟು ಅವೂ ಅಷ್ಟೇ ಎಲ್ಲ ಕಿತ್ಕೊಂಡೋಗ್ಬಿಟ್ಟಿದ್ರು. ಅವರವು ನಮ್ಮವು ಮಕ್ಕಳವು ಎಲ್ಲ ಜೋಡಿಸಿದ್ದಾಯಿತು. ಮತ್ತು ಈಗ ಸಂಜೆ ಸಂಜೆ ಈ ಸೋಫಾ ಬಟ್ಟೆ ಇದನ್ನೆಲ್ಲ ಸ್ವಲ್ಪ ಸರಿಯಾಗಿ ಹಾಕ್ಕೊಂಡು ಕೊಡ್ಕೊಂಡು ಕಸ ಗುಡಿಸಿ ಇವಾಗ ಸಂಜೆ ಮುಸ್ಸಂಜೆ ಟೈಮಲ್ಲಿ ದೀಪ ಹಚ್ಚೋ ಟೈಮಲ್ಲಿ ಈ ಥರ ಒಂದು ಕ್ಲೀನ್ ಮಾಡಿಕೊಂಡು ಕಸ ಗುಡಿಸಿ ದೀಪ ಹಚ್ಕೋತೀನಿ. ಮತ್ತು ಇದು ನೆಕ್ಸ್ಟ್ ಡೇ ಶುಕ್ರವಾರ ಬೆಳಗ್ಗೆ ಮಾನಸ ನಾನೇ ಪೂಜೆ ಮಾಡ್ತೀನಿ. ಇದು ಅವಳು ಕಾಲೇಜ್ಗೆ ಹೋಗೋದಕ್ಕೆ ಮುಂಚೆ ಅವಳು ಅರ್ಜೆಂಟ್ ಅರ್ಜೆಂಟಲ್ಲಿ ಏನೂ ಕ್ಲೀನ್ ಮಾಡಲ್ಲ, ಎಲ್ಲ ಆಗಾಗ್ಗೆ ಬಿಟ್ಬಿಟ್ಟು ಎಷ್ಟೊಂದು ಹೂವು ಹಾಕಿ ದೀಪ ಹಚ್ಬಿಟ್ಟು ಪೂಜೆ ಮಾಡಿಬಿಡ್ತಾಳೆ ಅಷ್ಟೇ. ನಾನಿಲ್ಲ ನೀನು ಮಾಡಬೇಡ, ನಾನೆಲ್ಲ ಕ್ಲೀನ್ ಮಾಡ್ಕೊಂಡು ಮಾಡಬೇಕು ಅಂದ್ಬಿಟ್ಟು ಅದು ಫೋಟೋಗಳನ್ನೆಲ್ಲ ಜರುಗಿಸ್ಕೊಂಡು ಹೂವು ಸಂದಿಲೆಲ್ಲ ಬಿದ್ದಿರುತ್ತೆ ಅದನ್ನೆಲ್ಲ ತೆಗಿಯೋದಿಲ್ಲ, ಗಂಧಕಡ್ಡಿ ಕಿಡಿ ಬಿದ್ದಿರೋ ತೆಗಿಯೋದಿಲ್ಲ, ಹಾಗೆ ಹೂವು ಹಾಕ್ಬಿಟ್ಟು ದೀಪ ಹಚ್ಬಿಡ್ತಾರೆ. ಆಮೇಲೆ ನಾನು ಹೋಗಿ ನೋಡಿದಾಗ ತಿರ್ಗಿ ಅದನ್ನು ಕ್ಲೀನ್ ಮಾಡೋಕ್ಕಾಗೋದಿಲ್ಲ, ಯಾಕೆಂದರೆ ಅವ್ರು ಪೂಜೆ ಮಾಡಿರ್ತಾರೆ, ತಿರ್ಗಿ ಅದನ್ನ ಯಾವನ್ನೂ ಜರ್ಗ್ಸೋಕೆ ಹೋಗೋದಿಲ್ಲ. ಹಂಗಾಗಿ ಇವತ್ತು ಹೇಳ್ತೀನಿ, ನೀನು ಯಾ ಪೂಜೆ ಮಾಡಬೇಡ, ನಾನು ಮಾಡ್ತೀನಿ, ಸ್ವಲ್ಪ ಕ್ಲೀನ್ ಮಾಡ್ಬೇಕು ಅದನ್ನೆಲ್ಲ ಅಂತ. ಅದನ್ನೆಲ್ಲ ಕ್ಲೀನ್ ಮಾಡಿಕೊಂಡು ಪೂಜೆ ಮಾಡಿದೆ. ಮತ್ತು ಇವಾಗ ನೈವೇದ್ಯಕ್ಕೆ ಏನು ಮಾಡೋದು ಏನು ಮಾಡೋದು ಅಂದ್ಕೊಂಡೆ. ಹಳಸಿನ ಹಣ್ಣು ಕುಯ್ದಿದ್ರು ನಮ್ಮ ಮನೆಯವರು, ಊರಿಂದ ಹಳಸಿನ ಹಣ್ಣು ತಂದಿದ್ರಲ್ಲ ಅದು ಕುಯ್ದಿದ್ರು, ಅದು ಸ್ವಲ್ಪ ರಸಾಯನ ಮಾಡೋಣ ಅಂತ.
ನಾನು ಇದು ಕುಯ್ದ ಮೇಲೆ ಒಂದು ಸಹ ಬಾಯಿಗೆ ಇಟ್ಟಿರಲಿಲ್ಲ, ಹೇಗಿದ್ದಾವೆ ಅಂತಲೂ ಸಹ ಒಂದು ತಿಂದಿರಲಿಲ್ಲ ನಾನು. ಹಾಗಾಗಿ ಸ್ವಲ್ಪ ರಸಾಯನ ಮಾಡಿ ಇಟ್ಬಿಟ್ಟು ಇಟ್ಬಿಟ್ಟು ದೇವ್ರ ಪೂಜೆಗೆ ನಾನು ಸ್ವಲ್ಪ ತಿನ್ನೋಣ ಅಂತ ಇದು ಇವಾಗ ಆಗೋಷ್ಟು ದೇವ್ರ ಪೂಜೆಗೆ ಮತ್ತು ನಾನು ತಿನ್ನೋದಕ್ಕೆ ಆಗೋಷ್ಟು ಮಾತ್ರ ಸ್ವಲ್ಪ ಮಾಡ್ತೀನಿ. ಆಮೇಲೆ ಮಕ್ಕಳು ಸಂಜೆ ಬರ್ತಾರಲ್ಲ ಸ್ಕೂಲಿಂದ, ಆವಾಗ ಸ್ವಲ್ಪ ಮಾಡಿಕೊಂಡ್ರೆ ಆಗುತ್ತೆ ಅಂದ್ಬಿಟ್ಟು ಒಂದು ನಾಲ್ಕು ತೊಳೆ ತೊಗೊಂಡೆ. ಈ ಥರ ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೋತಾ ಇದ್ದೀನಿ. ದೊಡ್ಡ ದೊಡ್ಡದಾಗಿ ಹಾಕ್ಕೊಂಡ್ರೆ ತಿನ್ನೋಕ್ಕಾಗೋದಿಲ್ಲ, ಸಣ್ಣ ಸಣ್ಣದಾಗಿ ಕಟ್ ಮಾಡಿಬಿಟ್ಟು ಹಾಕ್ಕೊಂಡು ಮತ್ತು ಇದ್ರ ಜೊತೆಗೆ ಸ್ವಲ್ಪ ಕಾಯಿ ತುರ್ದು, ಹಸಿ ಕಾಯಿ ಫ್ರೆಶ್ಶಾಗಿರೋ ಕಾಯಿ ಹಾಕ್ಕೋಬೇಕು, ಇದಕ್ಕೆ ಚೆನ್ನಾಗಿರುತ್ತೆ. ಇವಾಗ ಕಾಯಿ ಒಡೆದು ಸ್ವಲ್ಪ ತುರ್ಕೊಂಡೆ, ಅದನ್ನು ಸ್ವಲ್ಪ ಹಸಿ ಕಾಯಿ ಹಾಕ್ಕೊಂಡೆ ಹಲ್ಸಿನ ತೊಳೆ ಜೊತೆಗೆ. ಮತ್ತು ಒಣ ದ್ರಾಕ್ಷಿ ಹಾಕ್ಕೊಂಡೆ, ಮತ್ತು ಒಂದು ಮೂರು ಖರ್ಜೂರ ಹಾಕ್ಕೊಂಡು, ಗೋಡಂಬಿ ಹಾಕ್ಕೊಂಡು, ಗೋಡಂಬಿನೂ ಅಷ್ಟೇ ಖರ್ಜೂರನೂ ಅಷ್ಟೇ ಸಣ್ಣ ಸಣ್ಣದಾಗಿ ಪೀಸ್ ಮಾಡ್ಕೋಬೇಕು. ದಪ್ಪ ದಪ್ಪಾಗಿ ಮಾಡಿದ್ರೆ ಚೆನ್ನಾಗಿರೋದಿಲ್ಲ, ತಿನ್ನೋಕ್ಕಾಗೋದಿಲ್ಲ. ಅದನ್ನೆಲ್ಲ ಈ ಥರ ಸಣ್ಣ ಸಣ್ಣದಾಗಿ ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೋತಿ ಕಟ್ ಮಾಡಿಕೊಂಡು ಅದಕ್ಕೆ ಹಾಕ್ಕೋತೀನಿ, ಚೆನ್ನಾಗಿರುತ್ತೆ. ಇದಕ್ಕೆ ಜೇನುತುಪ್ಪ ಕಲ್ಸಕ್ಕರೆ ಹಾಕಿದ್ರೆ ಇನ್ನೂ ಚೆನ್ನಾಗಿರುತ್ತೆ. ನಾನು ಕಲ್ಸಕ್ಕರೆ ಏನು ಮನೇಲಿ ತಂದು ಇಟ್ಟಿರಲಿಲ್ಲ ನಾನು. ಜೇನುತುಪ್ಪ ಇದೆ, ಅದನ್ನು ದೇವ್ರ ಮನೇಲಿ ನಾನು ಯಾವಾಗಲೂ ಅಷ್ಟೇ ಇಟ್ಟಿ ಇಟ್ಟಿರ್ತೀನಿ. ಡಬ್ಬಿ ಓಪನ್ ಮಾಡಿಲ್ಲ, ಒಂದು ಡಬ್ಬಿಲಿ ತಂದ್ಬಿಟ್ಟು ದೇವ್ರ ಮನೇಲಿ ಯಾವಾಗಲೂ ಅಷ್ಟೇ ಜೇನುತುಪ್ಪ ಇರಬೇಕಂತೆ. ಹಂಗಾಗಿ ನಾನು ಒಂದು ಡಬ್ಬಿಲಿ ಜೇನುತುಪ್ಪ ಯಾವಾಗಲೂ ಅಷ್ಟೇ ಇಟ್ಟಿರ್ತೀನಿ. ಅದನ್ನು ನಾನು ಇದು ಓಪನ್ ಮಾಡಿ ಯೂಸ್ ಮಾಡೋಕ್ಕೆ ಹೋಗೋದಿಲ್ಲ, ಅದು ಹಾಗೇ ಇರುತ್ತೆ ಯಾವಾಗಲೂ ಅಷ್ಟೇ. ಮತ್ತು ಈಗ ಇದನ್ನೆಲ್ಲ ಹಾಕ್ಕೊಂಡ್ನಲ್ವ, ಈಗ ಮಿಕ್ಸ್ ಮಾಡಿಬಿಟ್ಟು ನಮಗೆ ಎಷ್ಟು ಸಕ್ಕರೆ ಬೇಕೋ ಅಷ್ಟು ಸಕ್ಕರೆ ಹಾಕ್ಬಿಟ್ಟು ಇನ್ನೊಂದು ಸತಿ ಮಿಕ್ಸ್ ಮಾಡಿಬಿಟ್ಟು ದೇವ್ರನ್ನ ದೇವ್ರ ನೈವೇದ್ಯಕ್ಕೆ ಇಟ್ಕೊಂಡು ಪೂಜೆ ಮಾಡ್ಕೋತಾ ಇದ್ದೀನಿ. ಚೆನ್ನಾಗಿರುತ್ತೆ ಈ ಥರ ಮಾಡಿಕೊಂಡ್ರೆ. ಹಳ್ಳಿ ಕಡೆ ಮಾಡ್ತಾರೆ, ಸೀಸನ್ ಬಂದಾಗ ಇದು ಮಾಡ್ತಾರೆ, ಚೆನ್ನಾಗಿರುತ್ತೆ. ಮತ್ತು ದೇ ಒಂದು ಬಟ್ಲಿಗೆ ಒಂದು ಸ್ವಲ್ಪ ಹಾಕ್ಕೊಂಡೆ, ಇದು ದೇವ್ರ ನೈವೇದ್ಯಕ್ಕೆ ಇಟ್ಕೋತೀನಿ. ತಟ್ಟೇಲಿ ಇದೆಯಲ್ಲ ಇದನ್ನು ನಾನು ತಿನ್ನೋದಕ್ಕೆ ಅಂತ ಸ್ವಲ್ಪ ಇಟ್ಕೊಂಡೆ. ಅದು ಮಾಡಿ ಇಟ್ಬಿಟ್ರೆ ಚೆನ್ನಾಗಿರೋದಿಲ್ಲ, ಕಾಯೆಲ್ಲ ಹಾಕಿರ್ತೀವಲ್ಲ, ಕೈ ಕೈಯೆಲ್ಲ ಆಡಿದ್ರೆ ಬೇಗ ಹುಳಿ ಬಂದುಬಿಡುತ್ತೆ, ಚೆನ್ನಾಗಿರಲ್ಲ. ಅದು ತಿನ್ನಬೇಕು ಅಂದಾಗ ಫ್ರೆಶ್ಶಾಗಿ ಮಾಡ್ಕೋಬೇಕು. ಮತ್ತು ಗಣಪಂಗೆ ಗರಿಕೆ, ನಾನು ಡೈಲಿ ಗಣಪಂಗೆ ಗರಿಕೆ ಇಟ್ಟೆ ಪೂಜೆ ಮಾಡೋದು. ಎಕ್ಕದ ಹೂವು ಇಡಬೇಕು, ಇಲ್ಲಿ ನಮ್ಮ ಮನೆ ತಾವು ಎಕ್ಕದ ಹೂವು ಇಲ್ಲ, ಹಂಗಾಗಿ ಡೈಲಿ ಒಂದು ಎರಡಾದರೂ ಸರಿ ಗರಿಕೆ ಕಿತ್ಬಿಟ್ಟು ಇಟ್ಬಿಟ್ಟು ಆಮೇಲೆ ಪೂಜೆ ಮಾಡ್ತೀನಿ. ಇದು ಶುಕ್ರವಾರದ ಪೂಜೆ ಇದು. ಎಲ್ಲ ರೆಡಿ ಮಾಡಿಕೊಂಡೆ, ಈ ಫೋಟೋಗಳನ್ನೆಲ್ಲ ಈ ಕಡೆ ತೆಗೆದು ಅದನ್ನೆಲ್ಲ ಎಲ್ಲ ಹೂವು ಎಲ್ಲ ಸಣ್ಣ ಸಣ್ಣದಾಗಿ ಬಿದ್ದಿರುತ್ತಲ್ಲ, ಅದನ್ನೆಲ್ಲ ಕ್ಲೀನ್ ಮಾಡಿಕೊಂಡೆ. ದೇವ್ರ ಸಾಮಾನೆಲ್ಲ ತೊಳೆದಿಲ್ಲ ನಾನು, ಜಸ್ಟು ಅಲ್ಲಿ ಬಿದ್ದಿರೋಂಥ ಕಸ ಕಡ್ಡಿ ಅದನ್ನೆಲ್ಲ ತೆಗೆದು ಕ್ಲೀನ್ ಮಾಡಿಕೊಂಡು ಹೂವು ಹಾಕಿ ಇವಾಗ ದೀಪ ಹಚ್ಚಿ ಪೂಜೆ ಮಾಡ್ಕೋತಾ ಇದ್ದೀನಿ. ಮತ್ತು ನಮ್ಮ ಮನೆಯವ್ರು ಪೂಜೆ ಮಾಡೋಕ್ಕೆ ಬಂದರು ಅಷ್ಟೇ, ಅವರು ಅಷ್ಟೇ ಇದನ್ನೆಲ್ಲ ಕ್ಲೀನ್ ಮಾಡೋದಿಲ್ಲ. ಜಸ್ಟು ಹೂವು ಹಾಕಿರೋ ಹೂವು ತೆಗಿತಾರೆ, ಹೂವು ಹಾಕ್ತಾರೆ, ಎಣ್ಣೆ ಬಿಡ್ತಾರೆ, ದೀಪ ಹಚ್ಚುತ್ತಾರೆ. ನನಗೆ ಮಾಡಿದ್ರೆ ಕ್ಲೀನಾಗಿ ಮಾಡಬೇಕು. ಅಲ್ಲಿ ಎಲ್ಲನೂ ಅದನ್ನೆಲ್ಲ ಕ್ಲೀನ್ ಮಾಡಿಕೊಂಡು, ನಾವು ಮಂತ್ರಾಕ್ಷತೆ ಹಾಕಿರ್ತೀವಿ, ಮತ್ತು ಹೂ ಬಿದ್ದಿರುತ್ತೆ ಅದನ್ನೆಲ್ಲ ತೆಗೆದು ಕ್ಲೀನ್ ಮಾಡಿಕೊಂಡು, ಗಂಧಕಡ್ಡಿ ಕಿಡಿ ಬಿದ್ದಿರುತ್ತೆ, ಆ ಗಂಧಕಡ್ಡಿ ಸಿಕ್ಸಿದ ಕಡ್ಡಿನೂ ಸಹ ತೆಗೆಯೋದಿಲ್ಲ. ಮಕ್ಕಳು ಮಾಡ್ತಾರೆ ಅಂದರೆ ನಮ್ಮ ಮನೆಯವರು ಅದೇ ಕೆಲಸನೇ ಮಾಡ್ತಾರೆ. ಅದಕ್ಕೆ ಒಂದು ದಿವಸ ಎರಡು ದಿವಸ ಅವ್ರು ಹಂಗೆ ಮಾಡೋ ತನಕ ಸುಮ್ಮನೆ ಇರ್ತೀನಿ. ಮೂರನೇ ಸತಿಗೆ ನಾನೇ ಹೋಗಿ ಕ್ಲೀನ್ ಮಾಡಿಬಿಟ್ಟು ಮಾಡ್ತೀನಿ. ಹೇಳ್ತೀನಿ ಅವ್ರಿಗೆ, ದೇವ್ರ ಮನೆ ಕ್ಲೀನ್ ಇಲ್ಲ, ಕ್ಲೀನ್ ಮಾಡ್ಕೋಬೇಕು, ನಾನೇ ಮಾಡ್ತೀನಿ ಅಂತ ಹೇಳ್ಬಿಡ್ತೀನಿ. ಅವ್ರಿಗೇನು ಹೇಳೋಕ್ಕೋಗಲ್ಲ, ನೀವು ಅದು ತೆಗೀರಿ ಇದು ತೆಗೀರಿ ಅಂತ. ಆಮೇಲೆ ಅದು ಇದು ತೆಗಿಯೋಕೆ ಹೋಗಿ ಕಳಸ ಗಿಳಸ ಉರುಳಿಸ್ಬಿಟ್ರೆ ಆಯಿತು ಅಂದ್ಬಿಟ್ಟು ನಾನು ಏನು ಹೇಳೋಕ್ಕೋಗಲ್ಲ, ನಾನೇ ಮಾಡಿಬಿಡ್ತೀನಿ.
ನಮ್ಮ ನೆಂಟರು ಬಂದಿದ್ರು. ನಾವು ಮ್ಯಾಚ್ ಗೆದ್ಬಿಟ್ರು ಬೇರೆ. We won the match. ಅಂದ್ರೆ ಬೇಕಾಗಿಲ್ಲ. ವಯಸ್ಸಾದ ನಮ್ಮ ತಂದೆ ಅವರ ಸ್ವಂತ ಹಣದಿಂದ ಅದ್ಧೂರಿಯಾಗಿ ನನ್ನ ಆಸೆಯಂತೆ ನಿನ್ನ ಆಸೆಯಂತೆ ಈ ಮನೆಗೆಲ್ಲ ಕಿಟಕಿ ಬಂದ್ ಮಾಡಿಸಿ ದೊಡ್ಡ ಒಂದು ಜಾಗಕ್ಕೆ ಮದುವೆ ಮಾಡ್ಕೊಟ್ರು ಅಂತ ನಾನು ಗೆಲ್ತೀನಿ ಅದಕ್ಕೆ.
ಖಂಡಿತ ಗೆಲ್ತೀಯ. ನೀನು ಊಟ ಮಾಡು, ನಾನು ನಾಳೆ ಔಷಧಿ.
ಅದಕ್ಕೆ ಅಪ್ಪ ಆಗ್ಲೇ ನಿದ್ದೆ ಮಾಡ್ಬಿಟ್ರು.
ಇದಾಗಿತ್ತು ಇವತ್ತಿನ ವಿಡಿಯೋ. ಈ ವಿಡಿಯೋ ನಿಮಗೆ ಎಂಡ್ ಮಾಡ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. Thank you for watching.